ಹನಿ, S M F G India ಕ್ರೆಡಿಟ್ನೊಂದಿಗೆ ಸಾಲ ಹೇಗೆ ಅನಿಸಿತು?
ಸರಿಯಾಗಿ ಗೊತ್ತಿಲ್ಲ. ನಿನ್ನೆ ಇ ಎಂ ಐ ಅಪ್ಡೇಟ್ ತಪ್ಪಿಸಿಕೊಂಡೆ. ಈಗಷ್ಟೇ ಗೊತ್ತಾಯ್ತು ನಾನು ನಿಯಮಿತವಾಗಿ ಅಪ್ಡೇಟ್ಸ್ ಪಡೆಯುತ್ತಿಲ್ಲ ಎಂದು.
S M F G India ಕ್ರೆಡಿಟ್ನೊಂದಿಗೆ ನಮ್ಮ ಹೊಸ ಸಂಪರ್ಕ ವಿವರಗಳನ್ನು ನೀವು ನವೀಕರಿಸಿದ್ದೀರಾ? ಇದು ಅನೇಕ ಕಾರಣಗಳಿಗಾಗಿ ಮಹತ್ವದ್ದಾಗಿದೆ. ಏಕೆ ಎಂದು ನಾನು ಹೇಳುತ್ತೇನೆ. ನವೀಕರಿಸಿದ ವಿವರಗಳು ಎಂದರೆ ಪಾವತಿಗಳು ಮತ್ತು ಕೊಡುಗೆಗಳ ಕುರಿತು ಅಧಿಸೂಚನೆಗಳು. ನೋಡಿ, ತ್ವರಿತ ನವೀಕರಣಗಳು.
ವೈಯಕ್ತಿಕಗೊಳಿಸಿದ ಕೊಡುಗೆಗಳು?
ಹೌದು, ನಮ್ಮ ಟ್ರ್ಯಾಕ್ ರೆಕಾರ್ಡ್ ಅನ್ನು ಆಧರಿಸಿ ಕಸ್ಟಮೈಸ್ ಮಾಡಿದ ಡೀಲ್ಗಳು. ಊಹಿಸಿ, ನಮಗೆ ಬೇಕಾಗಿರುವುದರ ಮೇಲೆ ರಿಯಾಯಿತಿಗಳು.
ಇದು ಸುರಕ್ಷಿತವಾಗಿದೆಯೇ?
ಸಂಪೂರ್ಣವಾಗಿ. ಹೆಚ್ಚಿನ ಡೇಟಾ ಗೌಪ್ಯತೆ ಮಾನದಂಡಗಳು ಸುರಕ್ಷಿತ ವಹಿವಾಟುಗಳನ್ನು ಖಚಿತಪಡಿಸುತ್ತವೆ. ವಂಚನೆಯ ಬಗ್ಗೆ ಚಿಂತಿಸಬೇಡಿ.
ಅದು ನಮಗೆ ಹೇಗೆ ಪ್ರಯೋಜನವನ್ನು ನೀಡುತ್ತದೆ?
ವೇಗದ ಸಂವಹನ, ಕಸ್ಟಮೈಸ್ ಮಾಡಿದ ಸೇವೆಗಳು, ಉತ್ತಮ ಸೇವೆ ನಮಗಾಗಿ ಮಾತ್ರ. ಇಂದೇ S M F G India ಕ್ರೆಡಿಟ್ನೊಂದಿಗೆ ನಮ್ಮ ವಿವರಗಳನ್ನು ನವೀಕರಿಸೋಣ ಮತ್ತು ಈ ಮಹತ್ವದ ಮಾಹಿತಿಯನ್ನು ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳೋಣ. ನಿಮ್ಮ ಆರ್ಥಿಕ ಭವಿಷ್ಯವನ್ನು ಸುರಕ್ಷಿತಗೊಳಿಸಿ. ವಿವರಗಳನ್ನು ಈಗಲೇ ನವೀಕರಿಸಿ. ಮಾಹಿತಿಯಲ್ಲಿರಿ, ಸುರಕ್ಷಿತವಾಗಿರಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಗ್ರಾಹಕ ಸೇವೆಗಳೊಂದಿಗೆ ಸಂಪರ್ಕಿಸುವ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಮೂರು ಆರು ಸೊನ್ನೆ ಸೊನ್ನೆ ಒಂದು.